ನಮಸ್ಕಾರ KJ people, ನಾನಿವತ್ತು ಎಲ್ಲಿದ್ದೀನಪ್ಪ ಅಂದ್ರೆ ಬನಶಂಕರಿದಾಗಿದ್ದೀನಿ. ಬನಶಂಕರಿ ಟೆಂಪಲ್ ಹತ್ರನೇ ಇದ್ದೀನಿ. ಗಾಯತ್ರಿ ಭವನ ಅದ, ಸಮುದಾಯ ಭವನ ಅದ, ಗಾಯತ್ರಿ ಸಮುದಾಯ ಭವನ. ಅವರಪ್ಪ ಇಲ್ಲಿ ನೀವು ಗಾಯತ್ರಿ ಸಮುದಾಯ ಭವನ, ದೇವಾಂಗ ಮಠ, ಶ್ರೀ ಕ್ಷೇತ್ರ ಬನಶಂಕರಿ.
ಇಲ್ಲಿ ನೋಡ್ಬೋದು.
ಇಲ್ಲಿ ಎಲ್ಲ ಫಂಕ್ಷನ್ಸ್ ಆಗ್ತಾವೆ, ಮದ್ವೆ ಮತ್ತು ಎಂಗೇಜ್ಮೆಂಟ್ ಏನು ಭೀ ಸಮಾರಂಭ ಇದ್ದರೆ ಇಲ್ಲಿ ಫಂಕ್ಷನ್ಸ್ ಆತಿರ್ತಾವ ಅವ್ರ ಸಮಾಜದ್ದು. ಸೊ ಇದ್ರದ್ದೆಲ್ಲ ಮೇಂಟೆನೆನ್ಸ್ ನಮ್ಮ ದೋಸ್ತನ ಫಾದರ್ ನೋಡ್ಕೋತಾರೆ, ಅವರಪ್ಪ ನೋಡ್ಕೋತಾರೆ ಎಲ್ಲ. ಸೊ ಅವ ಈಗ ಒಳಗೆ ಒಂದು ವೀಡಿಯೋ ಮಾಡಿ ದೋಸ್ತ ಅಂತಂದಾನೆ, ವೀಡಿಯೋ ಮಾಡೋಣ. ಸೊ ಇವಾಗ ಬರ್ರಿ, ಗಾಯತ್ರಿ ಸಮುದಾಯ ಭವನ, ಶಾಖಾ ಮಠ, ಶ್ರೀ ಕ್ಷೇತ್ರ ಬನಶಂಕರಿ, ಬಾದಾಮಿ.
ಇದು ಒಳಗಲ್ಲ ಎಂಟ್ರಿ.
ಸೊ ನೋಡೋಣ ಬರ್ರಿ.
ಒಳಗೆ ಏನಾಯ್ತಪ್ಪ ಅಂತಂದ್ರೆ ಇದು ಓಪನ್ ಹಾಲ್. ಓಪನ್ ಹಾಲ್ ಅಂದ್ರೆ ಈಗ ಆಲ್ಮೋಸ್ಟ್ ಇಲ್ಲಿ ಸ್ಟೇಜ್ ಅದ, ಇಲ್ಲಿ ಮಾಡ್ಕೋಬೋದು ಮದ್ವೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಗ್ರೌಂಡ್ ಫ್ಲೋರ್ ಅದಲ್ಲ, ಆಲ್ಮೋಸ್ಟ್ ಎಲ್ಲಾರು ಏನು ಮಾಡ್ತಾರೆ, ಊಟಕ್ಕಾಗಿ ಬಳಸ್ತಾರೆ.
ಹ್ಞೂ
ಈಗ ಅಲ್ಲೊಂದು ಡೋರ್ ಐತಲ್ಲ, ಅಲ್ಲಿಂದ ಆ ಕಡೆಯಿಂದ ಕಿಚನಿಂದ ಈ ಕಡೆ ಅಡುಗೆ ತೊಗೊಂಬಂದು ಇದೆಲ್ಲ ಹಾಕೊಂಡು ಇಲ್ಲಿಂದ ಊಟಕ್ಕಾಗಿ ಯೂಸ್ ಮಾಡ್ತಾರೆ.
ಹಾಂ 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 ಊಟಕ್ಕೆ ಯೂಸ್ ಮಾಡ್ತಾರೆ ಇದು ಅಂದ್ರೆ ಆ್ಯಕ್ಚುಲಿ ಭವನ ಇದ್ದಿದ್ದು ಮ್ಯಾಗ.
ಇನ್ನೊಂದು ಸ್ಟೇಜ್ ಮ್ಯಾಗದ, ಅದು ಇದು ಊಟದ ಹಾಲ್, ಇದು ಬರೇ ಊಟದ ಹಾಲ್.
ಹ್ಞೂ ಊಟದ ಹಾಲ್ ಇದು. ಮ್ಯಾಗ ಹೋಗೋಣ ನಡ್ರಿ ಈಗ.
ಮ್ಯಾಗ ಮೇನ್ ಸ್ಟೇಜ್ ಅದ,
ಮ್ಯಾಲೆ ಆ್ಯಕ್ಚುಲ್ ಮದ್ವೆ ಗಿದ್ವಿ ಆಗೋದೆಲ್ಲ ಮ್ಯಾಗೆ ಅಂತ. ತೆಳಗೀಗ ಊಟಕ್ಕೆ ಬಳಸತ್ತಾರ ಅಂತ ನೋಡ್ರಿ. ಮಸ್ತ್ ಸರಿಯಾಗದ.
ಮೇನ್ ಹಾಲ್.
ಹಾಂ, ಆರಾಮ್ಸೆ 1000 ಜನ ಹಿಡಿತಾರೆ.
ಹಾಲ್ ಜಾಸ್ತಿನೇ ಹಿಡಿತಾರೆ. ಇದು ಸ್ಟೇಜ್,
ಇದು ಸ್ಟೇಜ್ ಇಲ್ಲಿ ನೋಡ್ಬೋದು, ಗಾಯತ್ರಿ ದೇವಿ ಮಂಟಪ.
ಯಾವ ಡೆಕೋರೇಷನ್ ಮಾಡ್ಕೋಬೋದು ಒಳಗೆ.
ಅಲ್ಲಿ ಬ್ರೈಡ್ ರೂಮ, ಗ್ರೂಮ್ ರೂಮ ಎರಡೂ ಅದಾವ. ಸೊ ಅದೇ ಅದೇ ಪೂರಾ ಮಸ್ತ್ ಸರಿಯಾಗದ ಕಲ್ಯಾಣ ಮಂಟಪ.
ಇದು ಒಂದು ಹುಡುಗನ ಕಡೆಯಾರ ಇಲ್ಲ ಹುಡುಗಿಯಾರ ಅದು ತೋರಿಸುವ.
ಸೊ ಯಾವ ಸಮಾಜದವ್ರು ಭೀ ಮದುವೆ ಆಗ್ಬೋದಲ್ಲ ಇಲ್ಲಿ.
ಯಾವ ಸಮಾಜದಾರು ಮದುವೆ ಆಗ್ಬೋದು, ಅದಕ್ಕೇನು ಪರವಾಗಿಲ್ಲ. ಇದು ಬ್ರೈಡ್ ರೂಮು, ಇದು ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಇರ್ತೈತೆ ಅವರಿಗೆ.
ಬಾತ್ರೂಮ್, ಬ್ರೈಡ್ ರೂಮ, ಗ್ರೂಮ್. ಹಾಂ,
ಇದು ಒಳಗ.
ರೈಟ್.
ಆ ಕಡೆ ಇನ್ನೊಂದು,
ಆ ಕಡೆ ಇನ್ನೊಂದು ಅದ, ಅದೇ ಒಂದು ಹುಡುಗಗ ಒಂದು ಹುಡುಗಿಗೆ.
ಒಂದು ಹುಡುಗ ಒಂದು ಹುಡುಗಿ. ಆ ಕಡೆ ಒಟ್ಟು ಅವ್ರವ್ರ ಅನುಕೂಲ ತಕ್ಕಂಗ ಆ ಕಡೆ ಹುಡುಗ ಇಲ್ಲ ಆ ಕಡೆ ಹುಡುಗಿ.
ಹ್ಞೂ ಹ್ಞೂ
ಈ ಕಡೆ ಎರಡು ದೊಡ್ಡ ಹಾಲ್ಗಳವ.
ದೊಡ್ಡ ಹಾಲ್ ಅದಾವ, ಬಂದು ಬೀಗರಿಗೆ ಇರ್ಲಕ್ಕ.
ಅಂದ್ರ ಹಿಂದಲ್ ದಿನ ಬಂದಿರ್ತಾರಲ್ಲ ಜನಗಳು, 15 ಜನ 20 ಜನ ಬಂದಿರ್ತಾರಲ್ಲ, ಅವ್ರಿಗೆ ಮಕ್ಕಳಕ್ಕೆ ಪೂರ ಹಾಲ್ ಅದಾವ.
ಹಾಂ, ಅವ್ರಿಗೆ ಇರ್ಲಕ್ಕ.
ಹಾಲ್ ವ್ಯವಸ್ಥೆ ಮಾಡ್ಯಾರ
ಹಾಂ, ರೈಟ್ ರೈಟ್ ರೈಟ್.
ಫುಲ್. ಈಗ ಈ ಕಡೆ ಎಲ್ಲ ಓಪನ್ ಬಿಟ್ಬಿಟ್ಟಾರ, ಯಾಕಂದ್ರೆ ನ್ಯಾಚುರಲ್ ಆಗಿ ಗಾಳಿ ಬಂದ್ಬಿಡ್ತೈತಿ.
ಹಾಂ, ಗಾಳಿ ಬರಲಿ.
ಇಲ್ಲ ತೋಟ ಗೀಟ ಅದಾವಲ್ಲ, ಮಸ್ತ್ ತಣ್ಣಗೆ ಗಾಳಿ ಬರ್ತೈತಿ.
ಹಾಂ ಹಾಂ, ಇರ್ತೈತಿ.
ಮಸ್ತ್ ತಗಡ್ ಹಾಕಿಸ್ಬಿಟ್ರಲ್ಲಿ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಈ ಕಡೆ ಹಾಲ್ ಅದಾವ.
ಇರಾಕ ದೊಡ್ಡ
ಇಲ್ಲೇ ಮಾಡ್ರ ಆರಾಮ 20-30 ಮಂದಿ ಆರಾಮ ಮಕ್ಕೋಬೋದು.
ಮಕ್ಕೋತಾರೆ. ಹಾಂ, ಸೇಮ್ ಅದ ಏನದು.
ಇದು ಸೇಮ್, ಇದು ಸೇಮ್ ಸೇಮ್ ಹಾಲ್ ಇದು.
ಹ್ಞೂ ರೈಟ್, ಚೇರ್ ಗೀರ್ ಎಲ್ಲ ಇಟ್ಟಾರ.
ಚೇರ್ ಗೀರು ಈ ಕಡೆ ಬ್ಯಾಸರ ಆತಂದ್ರೆ ಓಪನ್ ಏರಿಯಾದಾಗ ಬಂದು ಕೆಲವೊಂದಿಷ್ಟು ಮಂದಿ ಚೇರ್ ಹಾಕೊಂಡು ಕುಂತು ಮಾತಾಡ್ಕೊಂಡು ಕುಂದಿರ್ತಾರ.
ಬಾಲ್ಕನಿ ಅದ ನೋಡ್ರಪ್ಪ, ಇದು ಬಾಲ್ಕನಿ.
ಇಲ್ಲೇ ಗಾಡ್ ಗೇಟ್ ಅದಾವ, ಸುಮ್ ಕುಂತ್ರ ಮಸ್ತ್ ಒಂದು ವ್ಯೂ ಕಾಣುತ್ತೆ. ಈ ಕಡೆ ಎಲ್ಲ ಇಲ್ಲೇ ಗುಡಿ ಸಮೀಪನ ಭಾಳ ಅದ ನಮ್ಮ ಪ್ಲೇಸ್.
ಅಲ್ಲೇ ಅದ ನೋಡ್ರಿ ಬನಶಂಕರಿ ದೇವಿ ಗುಡಿ.
ಹ್ಞೂ ಹಾಂ
ಓಕೆ, ಸೊ ಇವಾಗ ಬರ್ರಿ, ಇದು ಸಮುದಾಯ ಭವನದ ಏನು ಕಾರ್ಯದರ್ಶಿ ಅದಾರ ಅವರಿಗೆ ಕೇಳಮ್ಮು. ಸರ್, ಇಲ್ಲಿ ಯಾವ್ಯಾವ ಥರ ಸೌಲಭ್ಯ ಅದ ಮತ್ತು ಯಾವ್ಯಾವ ಫಂಕ್ಷನ್ ಆಗ್ತಾವ ಸ್ವಲ್ಪ ಹೇಳ್ತೀರಾ ನಮಗೆ?
ಇದು ಸುಮಾರಾಗಿ 1 ಎಕರೆ 3 ಗುಂಟೆ ದೇವಾಂಗ ಸಮಾಜದ ಜಾಗ ಇದ್ದು, ಇದು ಶ್ರೀ ಗಾಯತ್ರಿ ಪೀಠ ಮಹಾಸಂಸ್ಥೆ ಹೇಮಕೂಟ ಹಂಪಿ ಶಾಖಾ ಶ್ರೀ ಕ್ಷೇತ್ರ ಬನಶಂಕರಿಯ ಆಡಳಿತಕ್ಕೆ ಒಳಪಟ್ಟಿದೆ. ನಾನು ಈ ಶಾಖಾ ಮಠದ ಕಾರ್ಯದರ್ಶಿ, ನಮ್ಮ ಅಧ್ಯಕ್ಷ ಸನ್ಮಾನ್ಯ ಶ್ರೀ ರವೀಂದ್ರ ಕಲಬುರ್ಗಿ ಇದಕ್ಕೆ ಅಧ್ಯಕ್ಷರಲ್ಲ. ಇದಕ್ಕೆ ಇಲ್ಲಿ ವಿಶೇಷವಾಗಿ ಇಲ್ಲಿ ನಮ್ಮಲ್ಲಿ ಯಾತ್ರಿಕರಿಗೆ ಬಂದಂಥ ಭಕ್ತರಿಗೆ ಉಳ್ಕೊಳ್ಳಿಕ್ಕೆ ಸುಮಾರು 25 ರೂಮ್ಗಳಿವೆ. ಅದ್ರ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮತ್ತು ಮದುವೆ ಮುಂಜುವೆ ಕಾರ್ಯಕ್ರಮಕ್ಕೆ ಸಹ ನಾವು ಇಲ್ಲಿ ವಿಶೇಷವಾದ ಶ್ರೀ ಗಾಯತ್ರಿ ಸಮುದಾಯ ಭವನವನ್ನು ನಾವು ಕಟ್ಟಿದ್ದೇವೆ. ಅದರಲ್ಲಿ ಮದುವೆಗೆ ಆಗಲಿ ಇನ್ನಿತರ ಕಾರ್ಯಕ್ರಮ ಆಗಲಿ ಮಾಡಲಿಕ್ಕೆಲ್ಲ ಸೌಲಭ್ಯ ಸಹ ಇಲ್ಲಿ ಒದಗಿಸಿದ್ದೇವೆ. ಇದರ ಜೊತೆಯಲ್ಲಿ ಇಲ್ಲಿ ಮದುವೆಗೆ ಮಾಡಲಿಕ್ಕೆ ಬಂದಂಥ ಎಲ್ಲ ಸಮಾಜ ಬಾಂಧವರಿಗೂ ಸಹ ನಾವು ಉಳ್ಕೊಳ್ಳಿಕ್ಕೆ ರೂಮ್ಗಳಿವೆ ಮತ್ತು ಮದುವೆಗೆ ಬೇಕಾಗುವಂಥ ಎಲ್ಲ ಸೌಲಭ್ಯಗಳು ಅಂದರೆ ಈಗ ಭಾಂಡೆ ಸಾಮಾನುಗಳಾಗಲಿ, ಆಮೇಲೆ ಇವತ್ತು ರೂಮ್ಗಳಾಗಲಿ, ಶೌಚಾಲಯಗಳಾಗಲಿ, ಪಾರ್ಕಿಂಗ್ ವ್ಯವಸ್ಥೆಗಳಾಗಲಿ ಎಲ್ಲ ಒಳ್ಳೆಯ ರೀತಿಯಲ್ಲಿ ನಾವು ಸೌಲಭ್ಯವನ್ನು ಜನ ಕೊಡ್ತಾಯಿದ್ದೇವೆ. ಅತಿ ರಿಯಾಯಿತಿ ದರದಲ್ಲಿ ನಾವು ಎಲ್ಲ ಸಮಾಜದವ್ರಿಗೆ ಈ ಸೌಲಭ್ಯವನ್ನು ಕಲ್ಪಿಸಿಕೊಡುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೇವೆ.
ಇಲ್ಲೊಬ್ರು ಸರ್ ಆಲ್ರೆಡಿ ಇವತ್ತು ಫಂಕ್ಷನ್ ಇಟ್ಕೊಂಡಾರ. ಸೊ ಅವ್ರ ಅನಿಸಿಕೆ ಏನದ ಕೇಳಂಬರ್ರಿ. ಸರ್, ನಿಮ್ಮ ಅನಿಸಿಕೆ ಏನದ ರೀ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ನಾವು ನಿನ್ನೆ ರಾತ್ರಿ ಇಲ್ಲೇ ನಮ್ಮದೊಂದು ಕುಟುಂಬದ ಒಂದು ಕಾರ್ಯಕ್ರಮ ಇತ್ತು, ಜವಳದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬಂದಾಗ ಅತಿ ಉತ್ಸಾಹದಿಂದ ನಮ್ಮನ್ನು ಬರಮಾಡಿಕೊಂಡು ಇಲ್ಲಿ ಉಳಿಲಿಕ್ಕೆ ರೂಮ್ಗಳನ್ನು ಕೊಟ್ಟಿದ್ದಾರೆ. ಅಡುಗೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಎಲ್ಲ ಪರಿಕರಗಳು ಇಲ್ಲಿ ಅತ್ಯಂತ ಸ್ವಚ್ಛವಾಗಿದ್ದವು ಹಾಗೂ ಶೌಚಾಲಯಗಳು ಸಹಿತ ಎಲ್ಲವೂ ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ತದನಂತರ ಇಲ್ಲಿ ವಸತಿ ಇರ್ತಕ್ಕಂಥ ಎಲ್ಲರಿಗೂ ಬಿಸಿ ನೀರಿನ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಏನಪ್ಪ ಅಂದ್ರೆ ಪಾರ್ಕಿಂಗ್ ವ್ಯವಸ್ಥೆ ಆಯಿತು, ತದನಂತರ ಊಟವನ್ನು ಮಾಡುವ ವ್ಯವಸ್ಥೆ ಆಯಿತು, ತದನಂತರ ಎಲ್ಲ ರೀತಿಯ ಸೌಲಭ್ಯಗಳು ಈ ಒಂದು ಕಲ್ಯಾಣ ಮಂಟಪದಲ್ಲಿ ಅತ್ಯಂತ ಉತ್ತಮವಾಗಿವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹೇಳು.
ಸೊ ಇಲ್ಲಿ ನೋಡ್ಬೋದು ಇವಾಗ ಇದಿಷ್ಟು ಪಾರ್ಕಿಂಗ್ ಏರಿಯಾ ಅದ. ಸದ್ಯಕ್ಕೆ ಜಾತ್ರೆ ಇತ್ತಂತ ಕಾರಣ ಸೊ ಹಿಂಗಾಗಿ ಇವು ನಾಟಕ ಕಂಪ್ನಿಗಳೆಲ್ಲ ಬಂದಾವಲ್ಲ, ಸೊ ಹಿಂಗಾಗಿ ಇದೆಲ್ಲ ಅವ್ರು ಶೆಡ್ ಹಾಕ್ಯಾರ. ಸೊ ಜಾತ್ರೆ ಮುಗಿದ್ಮ್ಯಾಗ ಇದೆಲ್ಲ ತೆಗಿತಾರೆ. ಸೊ ಇದೆಲ್ಲ ಪೂರಾ ಪಾರ್ಕಿಂಗ್ ಏರಿಯಾ ಆಗ್ತದೆ ಅಲ್ಲಿ ಹಿಡಿದು ಇಲ್ಲಿ ತನಕ. Then ಇದ್ರ ಹಿಂದೆ ಅದೇ ಸಮುದಾಯ ಭವನ ಕಡೆಯಿಂದೇ ಲಾಡ್ಜ್ ಅದಾವ, ಅಲ್ಲಿ ನೀವು ಸ್ಟೇ ಮಾಡ್ಲಿಕ್ಕೆ ಇರ್ಬೋದು ಅವ್ರು ಹೇಳ್ದಂಗೆ, ಕಾರ್ಯದರ್ಶಿ ಅವ್ರು ಹೇಳ್ದಂಗೆ. ಸೊ ಎಲ್ಲ ಸೌಲಭ್ಯಗಳು ಅದಾವ. ಸೊ ಸುತ್ತಮುತ್ತ ಏನಂತೀವಿ, ಇಲ್ಲಿ ಬರೋ ಭಕ್ತಾದಿಗಳು ಬಂದು ಇಲ್ಲಿ ಸ್ಟೇ ಮಾಡ್ಬೋದು. ಜಾತ್ರೆಗೆ ಬಂದರೆ ಇಲ್ಲ ಬನಶಂಕರಿ ದೇವಿ ಟೆಂಪಲಿಗೆ ಬಂದರೆ ಸೊ ನೀವೆಲ್ಲ ಸ್ಟೇ ಮಾಡ್ಬೋದು ಅಂತ. ಈ ಕಲ್ಯಾಣ ಮಂಟಪ ಏನಿದೆ ಸಮುದಾಯ ಭವನ ಅದ, ಅದರ ಹಿಂದ್ಗಡೆನೇ ಅಡುಗೆ ಮನೆ ಅದ, ಪಾಕಶಾಲೆ ಅದ. ಸೊ ಬರ್ರಿ, ಯಾವ ಎಲ್ಲ ಫಂಕ್ಷನ್ದೆಲ್ಲ ಇಲ್ಲೇ ಆಗ್ತಾ ಅಡುಗೆ ಮಾಡ್ತಾರೆ.
ಅಡುಗೆ ಮಾಡ್ತಾರೆ.
ಇಲ್ಲೆಲ್ಲ ಅಡುಗೆ ಮಾಡ್ತಾರೆ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು ಫಂಕ್ಷನ್ ಆಲ್ರೆಡಿ ಒಂದು ಫಂಕ್ಷನ್ ನಡ್ಲಿತ್ತದ. ಸೊ ಅಲ್ಲಿಂದ ಅಡುಗೆ ಮಾಡಿಕೊಂಡು ಸೊ ಇಲ್ಲಿಂದ ಸೀದಾ ಇದು ಕೆಳಗಿನ ಗ್ರೌಂಡ್ ಫ್ಲೋರ್ ಏನು ಫಂಕ್ಷನ್ ಹಾಲ್ ಇತ್ತು ಅಲ್ಲಿ ಹೋಗ್ತದ ಆ ಡೋರ್.
ಈ ಕಡೆಯಿಂದ ಮನೆಗೆ ಹೋಗ್ಬಿಡ್ತಾರೆ, ಗ್ರೌಂಡ್ ಫ್ಲೋರಿಗೆ ಹೋಗ್ಬಿಡ್ತಾರೆ.
ಸೊ ಅಲ್ಲಿ ಮಾಡಿ ಅಲ್ಲಿ ಒಯ್ದು ಎಲ್ಲ ಊಟದ ವ್ಯವಸ್ಥೆ ಮಾಡಿಕೊಡ್ತಾರೆ. ಸೊ ಅಡುಗೆ ಮಾಡೋದೆಲ್ಲ ಇಲ್ಲಿ. ಸೊ ಇದೊಂದು ಅಡುಗೆ ಮಾಡೋದು ಅಡುಗೆ ರೂಮ್, ಪಾಕಶಾಲೆ ಏನು ಅಂತೀವಿ. ಆಲ್ರೆಡಿ ಇಲ್ಲೊಂದು ಫಂಕ್ಷನ್ ನಡೆದದ. ಸೊ ಸಮುದಾಯ ಭವನದ ಹಿಂದೆ ಒಂದು ಬಿಲ್ಡಿಂಗ್ ಕಾಣತ್ತದ. ಸೊ ಇದೇ ಬಿಲ್ಡಿಂಗ್ ನೋಡ್ರಿ, ಇಲ್ಲಿ ನಾವು ರೆಸಿಡೆನ್ಸಿ ಮಾಡ್ಬೋದು, ಅಂದ್ರೆ ಉಳ್ಕೊಳ್ಳೋಕ್ಕೆಲ್ಲ ಇಲ್ಲಿ ಅದ ಅವಕಾಶ ಅದ. ಸೊ ಇಲ್ಲೆಲ್ಲ ಒಂದು 20ರಿಂದ 25 ರೂಮ್ ಅವ ಅಂತ. ಸೊ ಇಲ್ಲಿ ಬಂದವರಿಗೆ ಇಲ್ಲಿ ಇರೋಕೆ ಅವಕಾಶ ಅದ. ಒಳ್ಳೆಯ ಒಂದು ರೂಮ್ಸ್ ಅದಾವ, ನೀರಿನ ಸೌಲಭ್ಯ ಅದ ಎಲ್ಲ. ರೈಟ್.
ಎಲ್ಲ ಗಿಡ ಅದಾವ.
ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಸೊ ಇಲ್ಲಿ ನಮ್ಮ ದೋಸ್ತ ಬಾಯ್ ಮಾಡತ್ತಾನ. ಸೊ thank you. Share ಮಾಡಿರಿ ಆದಷ್ಟು ಜಾಸ್ತಿ.